ಆರೋಗ್ಯ ವಿಚಾರಗಳನ್ನ, ಸರ್ಕಾರದ ಯೋಜನೆಗಳನ್ನ, ಸ್ವಚ್ಛತೆ, ಶುಚಿತ್ವ ಮತ್ತು ವಿವಿಧ ಸರ್ಕಾರದ ಯೋಜನೆಗಳ ಕುರಿತು ಆರೋಗ್ಯ ಶುಚಿತ್ವದ ಬಗ್ಗೆ ನಾವು ಒಂದು ಚಿಕ್ಕ ನಾಟಕವನ್ನ ಮಾಡ್ಲಿದ್ದೇವೆ.
ಅಷ್ಟೇ ಅಲ್ಲದೆ
ಊರಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಎಲ್ಲ ಸಾರ್ವಜನಿಕರು, ಎಲ್ಲ ಬಂದ ಬಳಗದವರು ಬಂದು ನಮ್ಮ ನಾಟಕವನ್ನ ನೋಡ್ಬೇಕಪ್ಪೋ.
ಅಣ್ಣ ನಮಸ್ಕಾರ.
ನಮಸ್ತೆ ನಮಸ್ತೆ.
ಯಾವ ಕಡೆಯಿಂದ ಬಂದಿದ್ರಣ್ಣ?
ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ.
ಚಿಕ್ಕಬಳ್ಳಾಪುರದಿಂದನಾ ಅಣ್ಣ?
ಆರೋಗ್ಯ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ.
ಸರಿ ಸರಿ, ಅದು ಸರಿ.
ಆ
ಏನ್ ನಾಟಕ ಮಾಡ್ತೀರಿ?
ನಾವು ಆರೋಗ್ಯದ ಬಗ್ಗೆ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಒಂದು ಬೀದಿ ನಾಟಕ.
ಹಾ, ಓಹೋ, ಆಹಾ, ಬೀದಿ ನಾಟಕನ?
ಇದಕ್ಕೆ ಕಾಸು ಗೀಸ್ ಕೊಡೋಂಗಿಲ್ಲ, ಉಚಿತವಾಗಿ ನಾವು ಪ್ರದರ್ಶನ ಇಡ್ತೀವಿ.
ಹಾ, ಲವ್
ಇಲಾಖೆ ಕಡೆಯಿಂದ ಬಂದಿರೋದು ನಾವು.
ಸರಿ ಅಣ್ಣ.
ಆ
ಬಣ್ಣನೇ ಹಾಕೊಂಡಿಲ್ಲ, ಒಂದು ಗದೆ ಇಲ್ಲ, ಒಂದು ಕತ್ತಿ ಇಲ್ಲ, ಒಂದು ಕುರಾಣಿ ಇಲ್ಲ, ಹೆಂಗಣ್ಣ ಬೀದಿ ನಾಟಕ ಮಾಡ್ತೀವಿ?
ಏ ಏನು ನಿನ್ನ ಹೆಸರು?
ಅಣ್ಣ ನನ್ನ ಹೆಸರು ವೆಂಕಟಪ್ಪ.
ಏ ವೆಂಕಟಪ್ಪ, ಆದ್ರೂ ಹಿಂದಿನ ಕಾಲಕ್ಕೆ ಹೋಯ್ತು ರಾಮಾಯಣ ಮಹಾಭಾರತ.
ಹಾ ಹಾ ಹಾ, ಓ, ಹಾ ಹಾ ಹಾ
ಇದು ಇಪ್ಪತ್ತೊಂದನೇ ಶತಮಾನ. ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಸರ್ಕಾರದವರು, ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆದವರು ವಿವಿಧ ಯೋಜನೆಗಳನ್ನ ಉಚಿತವಾಗಿ ಮನೆ ಮನೆಗೆ ತಲುಪಿಸುವಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ.
ಹಾ ಹಾ,
ಅದ್ರ ಬಗ್ಗೆ ತಿಳ್ಸಕ್ ಬಂದಿದ್ದೇವೆ.
ಓ ಅಣ್ಣ ಅಣ್ಣ ಅಣ್ಣ, ಹಂಗಾದ್ರೆ ನೀವು ಶುರು ಹಚ್ಕೊಂಡ್ಬಿಡ್ರಿ,
ಹಾ,
ಓ
ಶುರು
ಓಕೆ ಓಕೆ.
ಅಣ್ಣ, ಅದು ಅಲ್ಲದೆ ವಿಶೇಷವಾಗಿ ತಾಯಿ ಮತ್ತು ಮಗುವಿನ ಆರೈಕೆ ನೋಡಿ, ಇದ್ರ ಬಗ್ಗೆ ತಾನ ಚೆನ್ನಾಗಿರೋದು.
ಹಚ್ಕೊಂಡ್ಬಿಡ್ರಿ.
ಇದನ್ ಬಗ್ಗೆ
ಓ
ಓಹೋ,
ಇದ್ರನ್ನ ಚೆನ್ನಾಗಿ ಅರ್ಥಕೊಂಡು ನಾವು ಜನರ ಮಧ್ಯೆ ತಾಯಿ ಮತ್ತು ಮಗು ಆರೋಗ್ಯವನ್ನ ಚೆನ್ನಾಗಿ ಕಾಪಾಡೋದ್ರ ಸಲುವಾಗಿ ಈ ನಾಟಕದ ಉದ್ದೇಶ ನೋಡಿ.
ಹಾ ಹಾ ಹಾ, ಓ ಸರಿ ಅಣ್ಣ,
Very good, very good.
ನೋಡಪ್ಪ, ಈಗ ನಾವು ನಾಟಕ ಪ್ರಾರಂಭಿಸೋಣ.
ಹಾ ಸರಿ ಅಣ್ಣ, ಹಾ ಖಂಡಿತ ಪ್ರಾರಂಭ ಮಾಡ್ರಿ.
ಎಲ್ಲ ವಿಚಾರ ತಿಳಿಬೇಕು.
ಓ ಜನ ಎಲ್ಲ ಬಂದವ್ರೆ, ನಾನು ಆಡ್ಬಿಡ.
ಒಂದು ಹಾಡಾಡ್ಬಿಡು ಫಸ್ಟ್ಗೆ.
ಕುಂತ ನಿಂತ ಸಭಾದ್ಯಾಗ ಕೂಡಿದಂತ ಮಂದ್ಯಾಗ ಕೈ ಮುಗಿದು ಹೇಳುತ್ತೀವಿ ಒಂದು ಮಾತಾ, ಅದು ಆರೋಗ್ಯದ ಮಾತಾ, ಗ್ರಾಮ ನೈರ್ಮಲ್ಯದ ಮಾತಾ. ಕುಡಿಯಲು ನಮಗೆ ನೀರಿರಬೇಕು, ಕುಡಿಯಲು ನಮಗೆ ನೀರಿರಬೇಕು, ಸೇವಿಸಲು ಶುದ್ಧ ಗಾಳಿಯು ಬೇಕು, ಇರ್ಲಿಕ್ಕೆ ಮನೆ ಬೇಕು, ಹೊಟ್ಟೆ ತುಂಬ ಅನ್ನ ಬೇಕು, ಇರ್ಲಿಕ್ಕೆ ಮನೆ ಬೇಕು, ಹೊಟ್ಟೆ ತುಂಬ ಅನ್ನ ಬೇಕು, ಇಲ್ದಿದ್ರೆ ನಾವ್ಯಾಕೆ ಬದುಕಬೇಕು, ಇಲ್ದಿದ್ರೆ ನಾವ್ಯಾಕೆ ಬದುಕಬೇಕು?
ಗೀಯ ಗೀಯ ಗಿಲ್ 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 ಗೀಯ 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 ಗಾಗಿಯ ಗಾಗಿಯ ಮನೆ ಮುಂದೆ ನೀನು ಆಸ್ತಿಯ ತಿಪ್ಪೆ,
ಮನೆ ಮುಂದೆ ನೀನು ಹಾಕಿಯ ತಿಪ್ಪೆ,
ಸೊಳ್ಳೆಯು ಸೇರ್ತವೆ ತಿಳ್ಕೊಳ್ಳಬೇಕೆ,
ಸೊಳ್ಳೆಯ ಸೇರ್ತವೆ ತಿಳ್ಕೊಳ್ಳಬೇಕು.
ಆ ಸೊಳ್ಳೆ ಕಡಿತೈತೆ ಮಲೇರಿಯಾ ಬರುತ್ತೈತೆ,
ಆ ಸೊಳ್ಳೆ ಕಡಿತೈತೆ ಮಲೇರಿಯಾ ಬರುತ್ತೈತೆ,
ಆ ಸೊಳ್ಳೆ ಕಡಿತೈತೆ ಚಿಕನ್ಗುನ್ಯ ಬರುತ್ತೈತೆ,
ಆ ಸೊಳ್ಳೆ ಕಡಿತೈತೆ ಚಿಕನ್ಗುನ್ಯ ಬರುತ್ತೈತೆ,
ಊರೂರಿಗೆಲ್ಲ ಅರ್ತೈತೆ, ಮುಂದಿನ ಊರಿಗೆ ಕಳಿಸ್ತೈತೆ.
ಊರೂರಿಗೆಲ್ಲ ಹರಡ್ತೈತೆ, ಮುಂದಿನ ಊರಿಗೆ.
ಗೀಯ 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 ಗಿಲ್ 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 ಗೀಯ ಗಾಗಿಯ ಗಾಗಿಯ ಗಾ. ಚಂದ್ರನ ಮಗನಿಗೆ ಚಳಿ ಜ್ವರ ಬಂತು,
ಚಂದ್ರನ ಮಗನಿಗೆ ಚಳಿ ಜ್ವರ ಬಂತು,
ಮನೆ ಮಂದಿಗೆಲ್ಲ ಗಾಬರಿ ಆಯ್ತು,
ಮನೆ ಮಂದಿಗೆಲ್ಲ ಗಾಬರಿ ಆಯ್ತು.
ಆಸ್ಪತ್ರೆ ಮರ್ತೋದ್ರು ಐನೂರ ತರ್ಸ್ಬಿಟ್ರು,
ಆಸ್ಪತ್ರೆ ಬಂದವರು ಐವರ ಕರ್ಬಿಟ್ರು,
ಮಗು ಸತ್ತೋದ್ಮೇಲೆ ಕಟ್ಕೊಂಡ್ಬಿಟ್ರು, ಮಗು ಸತ್ತೋದ್ಮೇಲೆ ಕಟ್ಕೊಂಡ್ಬಿಟ್ರು.
ಮಗು ಸತ್ತೋದ್ಮೇಲೆ ಕಟ್ಕೊಂಡ್ಬಿಟ್ರು, ಮಗು ಸತ್ತೋದ್ಮೇಲೆ ಕಟ್ಕೊಂಡ್ಬಿಟ್ರು.
ಗೀಯಗ ಗೀಯ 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 ಗಿಲ್ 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 ಗೀಯ ಗಾಗಿಯ ಗಾಗಿಯ.